ಕನ್ನಡ ನಾಮಫಲಕ ಅಳವಡಿಕೆಗೆ ನಾಳೆ ಅಂತಿಮ ದಿನಾಂಕ. ನಾಳೆಯೊಳಗೆ ನಾಮಫಲಕ ಬದಲಾಗಬೇಕು ಅಂತ ಕರವೇ. ನಾಮಫಲಕದಲ್ಲಿ 60%ರಷ್ಟು ಕನ್ನಡ ಇಲ್ಲದಿದ್ರೆ ಹೋರಾಟದ ಎಚ್ಚರಿಕೆ. ಬೆಂಗಳೂರು, ಬೆಳಗಾವಿ ಸೇರಿ ಎಲ್ಲೆಡೆ ನಾಮಫಲಕ ಬದಲಾಗಬೇಕು, ಇಲ್ಲದಿದ್ರೆ ಕಿತ್ತೆಸೆಯುವುದಾಗಿ ಎಚ್ಚರಿಕೆ ನೀಡಿದ ಕರವೇ ಪ್ರವೀಣ್ ಶೆಟ್ಟಿ.
ಸರ್ಕಾರ ಎಲ್ಲ ಅಂಗಡಿ, ಮಾಲ್ಗಳು ಮತ್ತು ಹೋಟೆಲ್ಗಳು ಎಲ್ಲದಕ್ಕೂ ಸಹ ಕರ್ನಾಟಕದಲ್ಲಿ 60% ಭಾಗ ಕನ್ನಡವನ್ನು ತರಲೇಬೇಕನ್ನುವಂಥ ಕಾನೂನನ್ನು ಸುಗ್ರೀವಾಜ್ಞೆ ಮುಖಾಂತರ ಜಾರಿಗೆ ತಂದಿದೆ. ಆದರೆ ಇಲ್ಲೇ ತನಕ ಬೆಂಗಳೂರು ನಗರದಲ್ಲಿ ಮತ್ತು ಸುತ್ತಮುತ್ತಲಿನಲ್ಲಿ ಇಲ್ಲೇ ತನಕ ಅನೇಕ ಅಂಗಡಿಗಳು, ಮಾಲ್ಗಳಲ್ಲಿ ಕನ್ನಡ ಬಂದಿಲ್ಲ. ಆದರೂ ತಮ್ಮದೇ ಭಾಷೆಯಲ್ಲಿ ಇಂಗ್ಲೀಷನ್ನು ದೊಡ್ಡದಾಗಿ ಹಾಕೊಂಡು ಅಥವಾ ಹಿಂದಿಯನ್ನು ಹಾಕೊಂಡು, ಉರ್ದುವನ್ನು ಹಾಕೊಂಡು, ಮರಾಠಿಯನ್ನು ಹಾಕೊಂಡು, ತೆಲುಗನ್ನು ಹಾಕೊಂಡು, ತಮಿಳನ್ನು ಹಾಕೊಂಡು, ಮಲಯಾಳಿಯನ್ನು ಹಾಕೊಂಡು ಅವರವರ ನಾಮಫಲಕಗಳನ್ನು ಹಾಕಿದ್ದಾರೆ. ಸರ್ಕಾರ ಗಡುವು ಕೊಟ್ಟರು ಸಹ ತೆಗೆದೇ ಇರುವಂಥ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಳೆ ಕೊನೆ ದಿನ ಇದೆ, ಈ ಕೂಡಲೇ ಬದಲಾವಣೆ ಮಾಡಿ, ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂತೀವಿ. ಎಲ್ಲ ನಾಮಫಲಕಗಳನ್ನು ಕಿತ್ತೆಸೆಯಲಿಕ್ಕೆ ನೀವೇ ಅವಕಾಶ ಮಾಡಿ ಕೊಡಬೇಡಿ. ಆದ್ದರಿಂದ ನಾಳೆ ಒಳಗಡೆ ಎಲ್ಲ ನಾಮಫಲಕ ಕನ್ನಡೀಕರಣ ಆಗಲೇಬೇಕಾಗತ್ತೆ. ಬೆಳಗಾವಿಯಲ್ಲಿರ್ಬೋದು, ಖಾನಾಪುರಕ್ಕೆ ಚಲೋ ಅನ್ನುವಂಥ ಒಂದು ವಿಶೇಷವಾದಂಥ ಹೋರಾಟವನ್ನು ಹಾಕೊಂತೀವಿ. ಅಲ್ಲಿ ನಾಮಫಲಕ ಕನ್ನಡ ಬರಲೇಬೇಕಾಗತ್ತೆ. ಅಥವಾ ಶಿವಾಜಿನಗರ ಇರ್ಬೋದು, ಅಥವಾ ಪುಲಕೇಶಿ ನಗರ ಇರ್ಬೋದು, ಶ್ರೀರಾಮ್ಪುರ ಇರ್ಬೋದು, ತಮಿಳು ಇರುವಂಥ ಜಾಗದಲ್ಲೂ ಸಹ ಕನ್ನಡ ಬರಬೇಕಾಗತ್ತೆ, ಉರ್ದು ಇರುವಂಥ ಜಾಗದಲ್ಲೂ ಸಹ ಕನ್ನಡ ಬರಬೇಕಾಗತ್ತೆ. ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕೈಕಟ್ಟಿ ಕೂತ್ಕೊಳ್ಳಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.